ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ವೃತ್ತ ನಿರೀಕ್ಷಕ ಪ್ರದೀಪ್ ಅವರಿಗೆ ಸರ್ಕಾರ ಅವರ ಸೇವೆಯನ್ನ ಪರಿಗಣಿಸಿ ರಾಷ್ಟ್ರಪತಿ ಸೇವಾ ಪದಕ ನೀಡಿದ ಹಿನ್ನೆಲೆಯಲ್ಲಿ ಅವರ ಹುಟ್ಟೂರಾದ ಅರಕಲಗೂಡು ತಾಲೂಕಿನ ಬಾನುಗುಂದಿ ಗ್ರಾಮದ ಬಾನು ಸಮುದಾಯ ಭವನದಲ್ಲಿ ಶ್ರೀ ದೊಡ್ಡಮ್ಮ ತಾಯಿ ಯುವಕರ ಬಳಗದ ವತಿಯಿಂದ ಅದ್ದೂರಿಯಾಗಿ ಸ್ವಾಗತ ಮಾಡಿ ಬರಮಾಡಿಕೊಂಡು ಸಭಾ ಕಾರ್ಯಕ್ರಮದಲ್ಲಿ ಗೌರವಪೂರ್ವಕವಾಗಿ ನೆನಪಿನ ಕಾಣಿಕೆ ನೀಡಿ ಶಾಲು ಹೊದಿಸಿ ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿ ವೃತ್ತ ನಿರೀಕ್ಷಕ ಪ್ರದೀಪ್ ಬಿಆರ್ ಅವರು ಮಾತನಾಡಿ, 2018ರಲ್ಲಿ ಮುಖ್ಯಮಂತ್ರಿ ಚಿನ್ನದ ಪದಕ ನೀಡಿದ್ರು. 2025ರಲ್ಲಿ ರಾಷ್ಟ್ರಪತಿ ಸೇವಾ ಪದಕ ದೊರೆತಿದೆ. ನಮ್ಮ ಹುಟ್ಟೂರಾದ ಬಾನಗುಂದಿ ಗ್ರಾಮದಲ್ಲಿ ಶ್ರೀ ದೊಡ್ಡಮ್ಮ ತಾಯಿ ಯುವಕ ಬಳಗದವರು ಗ್ರಾಮಸ್ಥರು ಗೌರವಿಸಿ ಸನ್ಮಾನಿಸಿದ್ದಾರೆ. ಎಲ್ಲಾ ಪ್ರಶಸ್ತಿಗಳಿಗಿಂತಲೂ ತವರೂರು ಮಾಡುವ ಗೌರವದ ಅಭಿನಂದನೆ ಹೆಚ್ಚು ಹಿತವಾದ ಸಂತೋಷದ ಅನುಭವ ನೀಡುತ್ತೆ. ಹಾಗೆಯೇ ಇಲಾಖೆಯಲ್ಲಿ ಜವಾಬ್ದಾರಿಯನ್ನ ಹೆಚ್ಚಿಸುತ್ತದೆ. 2020ರಲ್ಲಿ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಪಡೆದಾಗಲೂ ನಮ್ಮೂರಲ್ಲಿ ಎಲ್ಲರೂ ಪ್ರೀತಿಯಿಂದ ಅಭಿನಂದನೆ ಸಲ್ಲಿಸಿದ್ರು. ಆ ಪ್ರೀತಿ ನನ್ನನ್ನ ಎಚ್ಚರಿಕೆಯಿಂದ ಇರುವಂತೆ ಮಾಡಿತು ಎಂದರು. ಇನ್ನು ಪ್ರದೀಪ್ ಅವರನ್ನ ಅಭಿನಂದಿಸಿ ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಕೆಎಂ ಸತೀಶ್ ಕುಮಾರ್ ಮಾತನಾಡಿ, ಪೊಲೀಸ್ ಇಲಾಖೆಯಲ್ಲಿ ಜನರ ವಿಶ್ವಾಸ ಗಳಿಸಿದ ವ್ಯಕ್ತಿ ಮಾತ್ರ ಉತ್ತಮ ಅಧಿಕಾರಿಯಾಗುತ್ತಾರೆ. ಪ್ರದೀಪ್ ಅಂತಹ ಅಧಿಕಾರಿಗಳಲ್ಲೊಬ್ಬರು. ಅದಕ್ಕೆ ತಿಲಕವಿಟ್ಟಂತೆ 5 ವರ್ಷಗಳ ಹಿಂದೆ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಸಿಕ್ಕಿತ್ತು. ಈಗ ರಾಷ್ಟ್ರಪತಿಗಳ ಶ್ಲಾಘನೀಯ ಸೇವಾ ಪದಕ ಸಿಕ್ಕಿದೆ. ಇನ್ನು ಮುಂದೆ ಸೇವೆಯಲ್ಲಿ ಉನ್ನತಿ ಮತ್ತು ಹಲವು ಪ್ರಶಸ್ತಿ ಸಿಗಲಿ ಎಂದು ಹಾರೈಸಿದರು. ಗ್ರಾಮದ ಯುವಕರಾದ ಅಭಿಲಾಷ್, ಮನು ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು. ಇನ್ನು ಅಭಿನಂದನಾ ಸಮಾರಂಭದ ವಿಶೇಷವಾಗಿ ಶ್ರೀ ಆದಿ ಚುಂಚನಗಿರಿ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜಿಸಲಾಗಿತ್ತು.
ಎಂದು ಸ್ವಾಮಿ ವಿವೇಕಾನಂದರ ಮಾತಿನಂತೆ ಇಂದು ಸಾಧನೆಯ ಉತ್ತುಂಗದ ಶಿಖರವನ್ನೇರಿ ನಮ್ಮೂರಿನ ಹೆಸರನ್ನು ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ಯುವಂತ.
ನನ್ನ ಹೆಸರು ಪ್ರದೀಪ್ ಅಂತ. ನಾನು ಇದೇ ಬಾನ್ಗುಂದಿ ಗ್ರಾಮದವರು. ನಮ್ಮ ತಂದೆ ರಾಜೇಗೌಡ ಮತ್ತು ನನ್ನ ತಾಯಿ ಭಾಗ್ಯಮ್ಮ, ಇವರು ನನ್ನ ಹೆಂಡತಿ ಶೀಲಾ ಅಂತ. ಏನು ನನಗೆ 2018ನೇ ಇಸ್ವಿನಲ್ಲೂ ಸಹ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಸಿಕ್ಕಿತ್ತು ಮತ್ತು 2025ರಲ್ಲಿ ರಾಷ್ಟ್ರಪತಿಗಳ ಸೇವಾ ಪದಕ ದೊರೆತಿದೆ. ಆ ಹಿನ್ನೆಲೆಯಲ್ಲಿ ಇಡೀ ಗ್ರಾಮದವರೆಲ್ಲ ಸೇರಿ ಇವತ್ತು ನನ್ನ ಸನ್ಮಾನ ಮಾಡಬೇಕು ಅಂತ ಗ್ರಾಮದ ಯುವಕರು, ಗ್ರಾಮಸ್ಥರು ಮತ್ತು ಎಲ್ಲರೂ ಸೇರಿ ಹಿರಿಯರು ಇವತ್ತು ನನ್ನ ಗ್ರಾಮದಲ್ಲಿ ಕರೆದು ಸನ್ಮಾನವನ್ನು ಮಾಡಿದ್ದಾರೆ. ಈ ಸನ್ಮಾನ ನನಗೆ ಏನು ನನ್ನ ವೃತ್ತಿ ಜೀವನದಲ್ಲಿ ಇಷ್ಟು ಕೆಲಸವನ್ನ ಮಾಡಿದ್ದು, ಅದಕ್ಕಿಂತಲೂ ಹೆಚ್ಚಿಗೆ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ನೀಡಿದೆ ಮತ್ತು ಕೆಲಸ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸನ್ನು ಸಹ ನೀಡಿದೆ. ಪೊಲೀಸ್ ಇಲಾಖೆಯಲ್ಲಿ ಪ್ರಶಸ್ತಿಗಳನ್ನ ತಗೊಳ್ಳೋದು ಅಷ್ಟೊಂದು ಈಸಿಯಾದ ಕೆಲಸ ಅಲ್ಲ. ಯಾಕೆಂದ್ರೆ ನಾವು ಲಾ ಅಂಡ್ ಆರ್ಡರ್ನ ಮೇಂಟೈನ್ ಮಾಡ್ತಕ್ಕಂಥದ್ದು, ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥದ್ದು, ಮತ್ತೆ ವೃತ್ತಿಪರರ ಕೆಲಸ ಮಾಡಿ ಕಳ್ಳತನ ಪ್ರಕರಣಗಳನ್ನು ಪತ್ತೆ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನ ಪರಿಗಣಿಸಿ ನಮಗೆ ರಾಷ್ಟ್ರಪತಿ ಪದಕ ಮತ್ತೆ ಮುಖ್ಯಮಂತ್ರಿ ಪದಕವನ್ನ ಕೊಡ್ತಾರೆ. ನನಗೆ ನನ್ನ ಎಷ್ಟು ಸೌಭಾಗ್ಯ ಅಂದ್ರೆ, ಮುಖ್ಯಮಂತ್ರಿ ಪದಕವನ್ನ ಪಡೆದಾಗಲೂ ಸಹ ಇದೇ ಗ್ರಾಮಸ್ಥರು ನನ್ನ ಕರೆದು ಸನ್ಮಾನವನ್ನು ಮಾಡಿದ್ರು. ಅದೇ ರೀತಿ ನಮ್ಮ ಯುವಕ ವರ್ಗದವರೆಲ್ಲ ಸೇರಿ ನಮಗೆ ಇವತ್ತು ರಾಷ್ಟ್ರಪತಿ ಪದಕ ಆಗಿದ್ದಕ್ಕೆ ಇದೇ ಚೌಲ್ಟ್ರಿನಲ್ಲಿ ಸನ್ಮಾನ ಮಾಡಿದ್ದಾರೆ. ಅದು ನನ್ನ ಬಹಳ ಪುಣ್ಯವಾದ ದಿನ ಅಂತ ನಾನದು ಭಾವಿಸ್ತೇನೆ. ಯಾಕೆಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಪ್ರಶಸ್ತಿಗಳು ಸಿಗ್ತವೆ, ಆದ್ರೆ ಸನ್ಮಾನಗಳನ್ನ ಗ್ರಾಮದವರು ಎಲ್ಲ ಒಟ್ಟಾಗಿ ಸೇರಿ ಮಾಡ್ತಕ್ಕಂಥದ್ದು.
ನನ್ನ ಹೆಸರು ಮನು BR. ನಾನು ಈ ಊರಿನ ನಿವಾಸಿ. ಈ ದಿನ ನಮ್ಮೂರಿನ ಒಂದು ಹೆಮ್ಮೆಯ ಸುಪುತ್ರರಾದ ಒಬ್ಬ ಕೃಷಿಕರ ಮಗನಾಗಿ ಹುಟ್ಟಿ ಬೆಳೆದು ಉನ್ನತ ಶಿಕ್ಷಣವನ್ನು ಪಡೆದು ಪೊಲೀಸ್ ಇಲಾಖೆಯಲ್ಲಿ ಇಂದು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸಿ ಅವರ ವೃತ್ತಿ ಪ್ರಾಮಾಣಿಕತೆ ದಕ್ಷತೆಯಿಂದಾಗಿ ಇವತ್ತು ರಾಷ್ಟ್ರಮಟ್ಟದ ರಾಷ್ಟ್ರಪತಿಯವರು ಕೂಡ ಮಾಡುವಂಥ ಪ್ರಶಸ್ತಿಯನ್ನು ತಮ್ಮ ಮುಡಿಗೇರಿಗೆ ಎರಡನೇ ಪ್ರಶಸ್ತಿ. ಈ ಹಿಂದೆ ಅವರು ಚಿನ್ನದ ಪದಕವನ್ನು ಮುಖ್ಯಮಂತ್ರಿಗಳಿಂದ ಪಡೆದಿದ್ದರು. ನಂತರ ಮುಂದುವರೆದು ಈಗ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ನಮ್ಮೂರಿಗೆ ತುಂಬ ದೊಡ್ಡ ಮಟ್ಟದಲ್ಲಿ ಕೀರ್ತಿಯನ್ನು ತಂದಿದ್ದಾರೆ. ಮತ್ತು ನಮ್ಮ ಯುವಕರಿಗೆ, ಇಂದಿನ ಯುವ ಸಮಾಜಕ್ಕೆ, ಸಮುದಾಯಕ್ಕೆ ಸ್ಫೂರ್ತಿಯಾಗಿರ್ತಾರೆ. ಅವರಿಗೆ ನಾವೊಂದು ನಮ್ಮ ದೊಡ್ಡಮ್ಮ ಬಾಯ್ಸ್ ಬಳಗದ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಹೇಳಿ, ಅವರನ್ನು ಗೌರವಿಸಬೇಕು ಅಂತ ಹೇಳಿ ನಮ್ಮ ಯುವಕ ಮಿತ್ರರು ಬಹಳ ತುಂಬ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಂಡಿದ್ವು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅವರನ್ನು ಗೌರವ.
ನಾವು ಬಾನ್ಗುಂದಿ ದೊಡ್ಡಮ್ಮ ತಾಯಿ ವತಿಯಿಂದ ಇವತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರದೀಪ್ ಅವ್ರಿಗೆ ಸನ್ಮಾನ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಇವರು ಮೊದಲು ಸೋಮವಾರಪೇಟೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದರು, ಆಮೇಲೆ ಪಿರಿಯಾಪಟ್ಟಣದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದರು, ಇವಾಗ ಹೊಳೆನರಸೀಪುರದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಇವ್ರ ಕಾರ್ಯ ಯಾವ ಥರ ಇದೆ ಅಂದರೆ ಪ್ರತಿಯೊಬ್ಬನೂ ಮೆಚ್ಚಬೇಕು, ಪ್ರತಿಯೊಂದು ಸಣ್ಣ ಮಕ್ಕಳು ಮೆಚ್ಚುವಂಥ ಕಾರ್ಯ, ಆ ಕರ್ತವ್ಯನೂ ನಿರ್ವಹಿಸಿರ್ತಾರೆ, ಜೊತೆಗೆ ಇವರು ಒಂದು ನಿಷ್ಠೆನೂ ಮೆರೆದಿರ್ತಾರೆ. ಆ ಥರ ವ್ಯಕ್ತಿ ಇವರು. ಇವ್ರಿಗೆ ಮುಖ್ಯಮಂತ್ರಿ ಪದಕ ಸಿಕ್ಕಿದಾಗ ನಾವು ಇದೇ ಚೌಲ್ಟ್ರಿಲಿ ಸನ್ಮಾನ ಮಾಡಿದ್ವಿ. ಈಗ ಒಂದು ಅತ್ಯಂತ ಅಮೂಲ್ಯವಾದ ಶ್ಲಾಘನೀಯ ಪ್ರಶಸ್ತಿ, ರಾಷ್ಟ್ರಪತಿ ಶ್ಲಾಘನೀಯ ಪ್ರಶಸ್ತಿ.
ಸುಮಾರು 15 ವರ್ಷಕ್ಕೂ ಹೆಚ್ಚು ಅಧಿಕ ಹಿಂದೆ ಏನು ಸೇವಾ ಅವಧಿ ಇರೋದ್ರಿಂದ ಇಂಥ ಚಿಕ್ಕ ವಯಸ್ಸಲ್ಲೇ ಇವೆಲ್ಲ ರಿಟೈರ್ಡ್ ಆಗಿ ಹತ್ರ ಇದ್ದಂಥವ್ರಿಗೆ ಸಿಗುವಂತ ಅವಾರ್ಡ್ಗಳು. ಯಾಕಂದ್ರೆ ತುಂಬಾ ವರ್ಷ ಅವ್ರನ್ನ ಅಸೆಸ್ ಮಾಡಿ ಇವ್ರ ಇಲಾಖೆಯಲ್ಲಿ ಕೊಡುವಂತ ಒಂದು ಅವಾರ್ಡ್. ಅಂತಂದ್ರೆ ಇಷ್ಟು ಚಿಕ್ಕ ವಯಸ್ಸಿಗೆ ಈ ಒಂದು ಅವಾರ್ಡ್ ಕೊಟ್ಟಿರೋಂಥದ್ದು ನಾವೆಲ್ಲರೂ ಹೆಮ್ಮೆ ಪಡುವಂತ ವಿಚಾರ ಅಂತ ಹೇಳ್ತಾ, ನಮ್ಗೆ ಜೊತೆಗೆ ನಿನ್ನೆ ಮೊನ್ನೆ ದಿವಸ ಹೇಳಿದ್ರು, ಅವಾರ್ಡ್ ಅಲ್ಲಿ ನಮ್ಮ ಊರವರೆಲ್ಲ ಸೇರಿ ನಮ್ಮನ್ನ ಅವಾರ್ಡ್ ಏನು ಸನ್ಮಾನ ಮಾಡ್ಬೇಕು ಅಂತ ಇದ್ದಾರೆ ಅಂತ.
ಅವಾಗ ಅವರೇ ಹೇಳಿದ್ದು, ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡಬೇಕು ಅಂತ ಅಂದ ಸಂದರ್ಭದಲ್ಲಿ ನಮಗೆ ಸಹಕಾರವನ್ನು ಕೊಟ್ಟಂತದ್ದು ನಮ್ಮ ಬೆಳ್ಳೂರಿನ ಆದಿಚುಂಚನಗಿರಿ ಮೆಡಿಕಲ್ ಕಾಲೇಜು ನಮ್ಗೆ ಸಹಕಾರ ಕೊಟ್ಟಂತದ್ದು. ಅಲ್ಲಿನ ಶಿವಕುಮಾರ್ ಅಂತ ಒಬ್ರು ನಮ್ಮ ಸ್ನೇಹಿತರಿದ್ದಾರೆ. ಅವರು ಹೇಳಿದ ತಕ್ಷಣ ಪಾಪ ಅಷ್ಟು ಬಿಸಿ ಇದ್ರು ಕೂಡ ಇವತ್ತು.